ನೇಹಾ ಹಿರೇಮಠ ಸಾವು ಖಂಡನೀಯ, ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಆಗಬೇಕು. ಈ ದುರಂತಗಳು ಮರುಕಳಿಸದಂತೆ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆದರೆ ಒಳ್ಳೆಯದು ಎಂದು ಶಿರಹಟ್ಟಿಯ ಫಕೀರ್ ಸಿದ್ದಾರಮೇಶ್ವರ ಶಿವಯೋಗಿಗಳು ಹೇಳಿದ್ದಾರೆ. ಮೃತ ನೇಹಾ ಹಿರೇಮಠ ಅವರ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗದೆ ಹೋದಲ್ಲಿ ಇಂತಹ ಘಟನೆಗಳು ನಡೆಯುತ್ತಲೇ ಇರುತ್ತದೆ. ಹೀಗಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಎಂದು ಎಚ್ಚರಿಕೆ ನೀಡಿದರು. ಸಮಾಜದಲ್ಲಿ ಕ್ರೌರ್ಯ ಹೆಚ್ಚಾಗುತ್ತಿದೆ. ಯುವ ಸಮುದಾಯವನ್ನು ಸರಿಯಾದ ದಾರಿಯಲ್ಲಿ ತರುವ ಕೆಲಸವನ್ನು ಸಮಾಜದ ಧುರೀಣರು ಮಾಡಬೇಕಿದೆ ಎಂದರು. ರೋಗಿಗಳಿಗೆ ತಕ್ಕಂತೆ ಔಷಧಿ ಬದಲಾವಣೆ ಆಗುವಂತೆ ಸಮಸ್ಯೆ ಪರಿಹಾರಕ್ಕೆ ಕಾನೂನು ಬದಲಾವಣೆ ಆಗಬೇಕು. ಸಮಾಜದಲ್ಲಿ ದುರಾಸೆ ಹೆಚ್ಚಾಗಿದೆ. ಆಸ್ತಿ, ವೈಯಕ್ತಿಕ ಆಚಾರ ವಿಚಾರದಿಂದ ಮಕ್ಕಳು ಹಿರಿಯರ ಮಾತು ಕೇಳದಾಗ ಇಂತಹ ದುರ್ಘಟನೆಗಳು ನಡೆಯುತ್ತಿವೆ ಎಂದು ಹೇಳಿದರು.
ಕಾಲಕ್ಕೆ ತಕ್ಕಂತೆ ಬದಲಾವಣೆಗಳು ಆದರೆ ಚಲೋ. ರೋಗ ಬಂದಂಗೆ ಔಷಧ ಹೆಂಗೆ ಡಾಕ್ಟರ್ ಬೇರೆ ಬೇರೆ ಕೊಡ್ತಾನ, ಹಂಗೆ ಸಮಾಜದಲ್ಲಿ ಕೆಲವು ಸಮಸ್ಯೆಗಳು ಬಂದಾಗ ಸಮಸ್ಯೆಗಳ ಪರಿವರ್ತನೆಗಾಗಿ, ಸಮಸ್ಯೆಗಳ ರಕ್ಷಣೆಗಾಗಿ, ಸಮಸ್ಯೆಗಳ ಪರಿಹಾರಕ್ಕಾಗಿ ಕಾನೂನುಗಳು ಬದಲಿ ಆಗಬೇಕು. ದುರಾಸೆ ಭಾಳ ಬೆಳೆದಿದೆ. ಸ್ವಾರ್ಥ ಬೆಳೆದಿರುವಂಥ ಕಾರಣಕ್ಕೆ, ಆಸ್ತಿ ಆಶೆಗೆ, ಆಮೇಲೆ ವೈಯಕ್ತಿಕವಾಗಿ ಕೆಲವು ಆಚಾರ ವಿಚಾರಗಳು ಕಡಿಮೆ ಆಗಿದ್ದಕ್ಕೆ, ಮಕ್ಕಳಿಗೆ ಮಾರ್ಗದರ್ಶನ ಕಡಿಮೆ ಆಗಿದ್ದಕ್ಕೆ, ಮಕ್ಕಳು ಹಿರಿಯರ ಮಾತನ್ನು ಕೇಳಲಾರ್ದಕ್ಕೆ ಇಂಥ ಘಟನೆಗಳು ಮೇಲಿಂದ ಮೇಲೆ ನಡೀತಾ ಇವೆ. ಬೇಕು ತಕ್ಕ ಶಿಕ್ಷೆ ಆಗದ ಉದಾಸೀನವಾದರೆ ಈ ಘಟನೆಗಳು ಹಾಗೆ ನಡೀತಾನೆ ಇರ್ತವೆ. ಇಂಥ ಘಟನೆಗಳು ಎಂದೂ ಆಗಬಾರ್ದು, ಯಾರಿಗೂ ಆಗಬಾರ್ದು. ಇದು ಇಡೀ ರಾಜ್ಯಕ್ಕೇ ದುಃಖವನ್ನು ಉಂಟು ಮಾಡಿದೆ. ದುಃಖ ಏನು ಪರಿವಾರಕ್ಕೆ ಉಂಟಾಗಿದೆ, ದುಃಖ ದೂರ ಆಗಲಿ, ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತೇಳಿ ನಮ್ಮೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.